ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೇಂದ್ರ ಸರ್ಕಾರದ pm kisan ಯೋಜನೆಯ ಫಲಾನುಭವಿಗಳಿಗೆ ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ರೈತರಿಗೆ ಈ ಒಂದು pm kisan ಯೋಜನೆಯ ಅಡಿಯಲ್ಲಿ ಹಣವನ್ನ ಪಡಿತಾ ಇದ್ರಲ್ಲ, ಅವರಿಗೆಲ್ಲ ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. pm kisan ಯೋಜನೆಯ ಫಲಾನುಭವಿಗಳು ಏನಿದ್ದಾರೆ, ಆ ಫಲಾನುಭವಿಗಳು ekyc ಅನ್ನ ಮಾಡಿಸ್ಬೇಕು ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು ನೀವು ಇಲ್ಲಿ ನೋಡ್ತಿರ್ಬೋದು. ಇದು ಇತ್ತೀಚೆಗೆ ಪೇಪರ್ ಅಲ್ಲೂ ಕೂಡ ಬಂದಿರುವಂತದ್ದು, ಪೇಪರ್ ಅಲ್ಲೂ ಕೂಡ ಪ್ರಕಟಣೆ ಆಗಿದೆ. ಎಲ್ಲಾ ನ್ಯೂಸ್ ಪೇಪರ್ ಗಳಲ್ಲೂ ಕೂಡ ಈ ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. pm kisan ಯೋಜನೆಯ ಮುಂದಿನ ಕಂತಿನ ಆರ್ಥಿಕ ನೆರವಿಗಾಗಿ, ಅಂದ್ರೆ ಮುಂದಿನ ಕಂತಿನ ಹಣವನ್ನ ಬಿಡುಗಡೆ ಮಾಡಿದಾಗ ಪಡಿಬೇಕು ಅಂತಂದ್ರೆ ರೈತರು ಕೂಡಲೇ ekyc ಮಾಡಿಸಿಕೊಳ್ಳಲು ಕೋರಿದೆ. ಅಂತಂದ್ರೆ ekyc ಅನ್ನ ಮಾಡಿಸ್ಬೇಕು ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಎಲ್ಲಾರು ekyc ಅನ್ನ ಮಾಡಿಸ್ಬೇಕಾ, ಹೇಗೆ ಮಾಡಿಸೋದು, ಎಲ್ಲಿ ಮಾಡಿಸ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಇನ್ಫಾರ್ಮೇಶನ್ ನ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಯಾಕಂದ್ರೆ ekyc ಮಾಡಿಸ್ಬೇಕು ಅಂತ ಹೇಳಿದ ತಕ್ಷಣ ಎಲ್ಲಾರು ಮಾಡಿಸೋದಕ್ಕೆ ಹೋಗ್ಬೇಡಿ. ಬಟ್ ಇಲ್ಲಿ ಕೆಲವರು ಮಾಡಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಯಾರು ಮಾಡಿಸ್ಬೇಕು, ಯಾರು ಮಾಡಿಸಬಾರ್ದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, pm kisan ಯೋಜನೆಯ ಫಲಾನುಭವಿಗಳು ekyc ಅನ್ನ ಮಾಡಿಸ್ಬೇಕು ಅಂತ ಇಲ್ಲಿ ಸರ್ಕಾರ ಹೇಳಿದೆ. ಬಟ್ ಎಲ್ಲಾರು ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಯಾರು ಮಾಡಿಸ್ಬೇಕು ಅಂತ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ pm kisan ಯೋಜನೆಯ ಫಲಾನುಭವಿಗಳು ಯಾವ ರೀತಿ ekyc ಅನ್ನ ಮಾಡಿಸ್ಬೇಕು, ಒಂದ್ ವೇಳೆ ಮಾಡಿಸ್ಬೇಕು ಅಂತಂದ್ರೆ ಯಾವ ರೀತಿಯಾಗಿ ಮಾಡಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೀವು ನೋಡ್ತಿರ್ಬೋದು, ಕೇಂದ್ರ ಸರ್ಕಾರದ pm kisan portal ನಲ್ಲಿ ಹಾಗೂ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಲಭ್ಯವಿರ್ತದೆ. ನೀವು ವೆಬ್ಸೈಟ್ ಕೂಡ ನೀವು ನೋಡ್ತಿರ್ಬೋದು, P M Kisan dot G O V dot in ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ekyc ನ ಮಾಡಿಸ್ಬೋದು. ನೀವು ಇಲ್ಲಿ ನೋಡ್ತಿರ್ಬೋದು, ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ekyc ಅನ್ನ update ಮಾಡ್ಬೋದು. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ekyc ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ ಇಂದ ಸರ್ಚ್ ಮಾಡಿ. ಸೊ ಸಿಂಪಲ್ ಆಗಿ ನೀವು ekyc process ಅನ್ನ ಮಾಡ್ಬೋದು. ಸೊ ಇದನ್ನ ಹೇಗೆ ಮಾಡೋದು ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡೋದಿಲ್ಲ. ನಿಮ್ಗೆ ಬೇಕು ಅಂತಂದ್ರೆ ಕಾಮೆಂಟ್ ಮಾಡಿ, ಅದಕ್ಕೆ ಸಪರೇಟ್ ಆಗಿರುವಂತಹ ವಿಡಿಯೋವನ್ನ ಮಾಡ್ತೀನಿ. ಅದು ಬಿಟ್ರೆ ಆ ವೆಬ್ ಪೋರ್ಟಲ್ ಅಲ್ಲಿ ನಮ್ಗೆ ಮಾಡೋದಕ್ಕೆ, ವೆಬ್ಸೈಟ್ ಅಲ್ಲಿ ನಮ್ಗೆ ಮಾಡೋದಕ್ಕೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನೀವು ಬಯೋಮೆಟ್ರಿಕ್ ಆಧಾರಿತ ekyc ಅನ್ನು ಕೂಡ ಮಾಡ್ಬೋದು. ಸೊ ಇಲ್ಲಿ ಗ್ರಾಮವನ್ನು, ಸೊ ಗ್ರಾಮವನ್ನು ಸೆಂಟರ್ ಇರುತ್ತಲ್ಲ ಸೇವಾ ಕೇಂದ್ರ, ಅಲ್ಲಿ ಹೋಗಿ ನೀವು ekyc ಅನ್ನ update ಮಾಡಿಸ್ಬೋದು. ಸೊ ಓಕೆನಾ. ಸೊ ಅದಾದ್ಮೇಲೆ ಇನ್ನೊಂದು ಮೂರನೇ ವಿಧಾನ ಇದೆ, ಫೇಸ್ ಅಥೆಂಟಿಕೇಶನ್ ಮುಖಾಂತರ ನೀವು ಕೂಡ pm kisan ಯೋಜನೆ ekyc ಅನ್ನ update ಮಾಡಬಹುದು. ಅದು ಮೊಬೈಲ್ ಅಪ್ಲಿಕೇಶನ್ ಮೂಲಕ ನೀವು ಮಾಡಬಹುದು. ಆ ಇಲ್ಲಿ ನಿಮ್ಗೆ ಪ್ಲೇ ಸ್ಟೋರ್ ಅಲ್ಲಿ ಮೊಬೈಲ್ ಅಪ್ಲಿಕೇಶನ್ ಸಿಗುತ್ತೆ, pm kisan ಅಂತ ಇಲ್ಲಿ ಒಂದು ಆಪ್ ಸಿಗುತ್ತೆ. ಒಂದು ಆಪ್ ಮುಖಾಂತರ ಕೂಡ ನೀವು ಮಾಡ್ಬೋದು. ನಿಮ್ಗೆ ಓ ಟಿ ಪಿ ಮುಖಾಂತರ ಮಾಡಿದ್ರೆ ತುಂಬಾ ಸುಲಭ ಆಗುತ್ತೆ. ಸೊ ಓಕೆನಾ. ನೀವು ಸಿಂಪಲ್ ಆಗಿ ಇಲ್ಲಿ ವೆಬ್ಸೈಟ್ ಅನ್ನ ನಾನು ಅವಾಗಲೇ ತೋರಿಸಿದ್ನಲ್ಲ, ಆ ಒಂದು ವೆಬ್ಸೈಟ್ ಅಲ್ಲಿ ನೀವು ಸಿಂಪಲ್ ಆಗಿ ಓ ಟಿ ಪಿ ನಂಬರ್ ಅನ್ನ ಹಾಕಿ ನೀವು ekyc ನ ಮಾಡಿಸ್ಬೋದು. ಇನ್ ಕೇಸ್ ಈ ಓ ಟಿ ಪಿ ಬರ್ತಾ ಇಲ್ಲ, ಓ ಟಿ ಪಿ ಬರ್ತಾ ಇಲ್ಲ ನಮ್ಮ ಮೊಬೈಲ್ ನಂಬರ್ಗೆ ಅಂತಂದಾಗ ನೀವು ಬಯೋಮೆಟ್ರಿಕ್ ಹೋಗ್ಬೋದು. ಗ್ರಾಮಾಂಶದಿಂದ ಗ್ರಾಮೋನ್ ಕೇಂದ್ರಗಳಲ್ಲಿ ಬಯೋಮೆಟ್ರಿಕ್ ಮಾಡಿ ನಿಮ್ಗೆ ekyc ಅನ್ನ update ಮಾಡಿ ಕೊಡ್ತಾರೆ. ಮತ್ತೆ ಇನ್ನೊಂದು ಫೇಸ್ ಅಥೆಂಟಿಕೇಶನ್ ಮೂಲಕ ಕೂಡ ನೀವು ಮಾಡಬಹುದು ಇಲ್ಲಿ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ. ಸೊ ಮೊಬೈಲ್ ಅಪ್ಲಿಕೇಶನ್ ಲಿಂಕ್ ಮತ್ತೆ Website Link ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಅದನ್ನ ಡೌನ್ಲೋಡ್ ಮಾಡ್ಕೋಬಹುದು ಮತ್ತೆ ವೆಬ್ಸೈಟ್ಗೆ ಎಂಟ್ರಿ ಕೊಡಬಹುದು. ಆದಷ್ಟು ವೆಬ್ಸೈಟ್ ಮೂಲಕ ಇ ಕೆ ವೈ ಸಿಯನ್ನ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಇದು ಸುಲಭವಾಗಿ ಆಗುತ್ತೆ ಓ ಟಿ ಪಿ ಮುಖಾಂತರ. ಅದಾಗಿಲ್ಲ ಅಂತಂದ್ರೆ ಆ ಗ್ರಾಮವನ್ನು ಇರುತ್ತೆ, ಅಲ್ಲಿ ಹೋಗಿ ಮಾಡ್ಬೋದು. ಮತ್ತೆ ಮೊಬೈಲ್ ಅಪ್ಲಿಕೇಶನ್ ಅಲ್ಲೂ ಕೂಡ ನೀವು ಫೇಸ್ ಅಥೆಂಟಿಕೇಶನ್ ಮೂಲಕ ಇ ಕೆ ವೈ ಸಿನ ಕಂಪ್ಲೀಟ್ ಮಾಡ್ಬೋದು. ಹಾಗಾದ್ರೆ ಯಾರೆಲ್ಲ ಈ ಒಂದು pm kisan ಯೋಜನೆ ಅಡಿಯಲ್ಲಿ ಇ ಕೆ ವೈ ಸಿನ update ಮಾಡಿಸ್ಬೇಕು ಅಂತ ನೋಡೋದಾದ್ರೆ, pm kisan ಯೋಜನೆ ಅಡಿಯಲ್ಲಿ ರೈತ ಬಂಧುಗಳು ಆರ್ಥಿಕ ನೆರವು ಪಡೆಯಲು ಇ ಕೆ ವೈ ಸಿ ಕಡ್ಡಾಯಗೊಳಿಸಲಾಗಿದೆ. ಇ ಕೆ ವೈ ಸಿ ಅದು ಮಾಡಿಸ್ಲೇಬೇಕು, ಅದು ಕಡ್ಡಾಯವಾಗಿ ಮಾಡಿದ್ದಾರೆ. ಅದು ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಹಣನೇ ಬರೋದಿಲ್ಲ. ಸೊ ಓಕೆನಾ, ಅದು ಕಡ್ಡಾಯ ಮಾಡಿದ್ದಾರೆ. ಸೊ ಇ ಕೆ ವೈ ಸಿ ಮಾಡಿಸಲು ಬಾಕಿ ಇರುವಂತಹ ರೈತರು ಕೂಡಲೇ ಇ ಕೆ ವೈ ಸಿ ಮಾಡಿಸಿಕೊಳ್ಳಲು ಕೋರ್ತೆ. ಆದ್ರೆ ಯಾರು ಇದುವರೆಗೂ ಇ ಕೆ ವೈ ಸಿನ ಮಾಡಿಸಿಲ್ಲ, ಸೊ ಅವರು ಇ ಕೆ ವೈ ಸಿನ update ಮಾಡಿಸ್ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೀವೇನಾದ್ರೂ ಈ ಹಿಂದೆ ಇ ಕೆ ವೈ ಸಿನ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಅಥವಾ ನಿಮ್ಗೆ ಈ ಒಂದು ಯೋಜನೆಯಿಂದ ಹಣ ಬರೋದು ಸ್ಟಾಪ್ ಆಗಿದ್ರೆ, ನನಗೆ ಮೊದಲು ಬರ್ತಾ ಇತ್ತು ಇವಾಗ ಬರ್ತಿಲ್ಲ ಅಂತ ನೋಡೋದಾದ್ರೆ, ಆ ಕಳೆದ ಸಾರಿ ಬಿಡುಗಡೆ ಮಾಡಿದಾಗ ನಮ್ಗೆ ಹಣ ಬಂದಿರಲಿಲ್ಲ ಅಂತ ನೋಡೋದಾದ್ರೆ, ಅವಾಗ ಇ ಕೆ ವೈ ಸಿ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಿಸಿ ನೀವು ಇ ಕೆ ವೈ ಸಿನ update ಮಾಡಿಸ್ಬೇಕಾಗುತ್ತೆ. ಒಂದ್ ವೇಳೆ ನಿಮ್ಗೇನಾದ್ರೂ ಲಾಸ್ಟ್ ಕಂತು ಬಿಡುಗಡೆ ಮಾಡಿದ್ರಲ್ಲ pm kisan ಯೋಜನೆ ಹಣವನ್ನ, ಸೊ ಅವಾಗ ನಿಮ್ಗೇನಾದ್ರೂ ಹಣ ಬಂದಿದ್ರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬಂದಿದ್ರೆ ನೀವು ಇ ಕೆ ವೈ ಸಿ ಅನ್ನ ಮತ್ತೆ update ಮಾಡಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ E K Y C update ಆಗಿರೋದಕ್ಕೆ ನಿಮ್ಗೆ ಲಾಸ್ಟ್ ಕಂತು ಹಣ ಬಿಡುಗಡೆ ಆಗಿ ಸೊ ನಿಮ್ಮ ಖಾತೆಗೆ ಬಂದಿರುತ್ತೆ. ಸೊ ಹಾಗಾಗಿ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಯಾರಾದ್ರೂ ಬಾಕಿ ಇತ್ತು ಅಂತಂದ್ರೆ, ಇನ್ನೂ ಮಾಡ್ಸಿಲ್ಲ, ನಮ್ಗೆ ಹಣನೇ ಬರ್ತಿಲ್ಲ ಈ ಒಂದು ಯೋಜನೆಯಿಂದ, ನಮ್ಗೆ ಮೊದ್ಲು ಬರ್ತಿತ್ತು ಇವಾಗ ಬರ್ತಿಲ್ಲ ಅನ್ನೋದಾದ್ರೆ ಅಂತವ್ರು ಈ ಒಂದು ಇ ಕೆ ವೈ ಸಿನ update ಮಾಡಿಸಿ. ಹಾಗಾಗಿ ಇಲ್ಲಿ ರಾಂಗ್ ಮೆಸೇಜ್ ಹೋಗೋದು ಬೇಡ ಜನರಿಗೆ. ಯಾರಾದ್ರೂ ಬಾಕಿ ಇತ್ತು ಅಂತಂದ್ರೆ ಇ ಕೆ ವೈ ಸಿ ಇದುವರೆಗೂ ಮಾಡಿಸಿಲ್ಲ ಅಂತಂದ್ರೆ ಅಂತವ್ರು ಮಾತ್ರ ಇ ಕೆ ವೈ ಸಿನ ಮಾಡಿಸಿ. ಮತ್ತೆ ಇಲ್ಲಿ ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬೇಡಿ. ನಾವು ಇಲ್ಲಿ ಮೂರು ಒಂದು ಕೊಟ್ಟಿದ್ದಾರಲ್ಲ, ಅಂದ್ರೆ ಓ ಟಿ ಪಿ ಆಧಾರಿತ ಇ ಕೆ ವೈ ಸಿ, ಮತ್ತೆ ಬಯೋಮೆಟ್ರಿಕ್ ಆಧಾರಿತ ಇ ಕೆ ವೈ ಸಿ, ಮತ್ತೆ ಮುಖಚರ್ಯೆ ಆಧಾರಿತ ಅಂದ್ರೆ ಫೇಸ್ ಅಥೆಂಟಿಕೇಶನ್. ಸೊ ಈ ಮೂರನ್ನು ಕೂಡ ಮಾಡ್ಬೇಕಾ ಅಂತ ನೀವು ಕೇಳ್ತಿರ್ಬೋದು. ಕೆಲವರಿಗೆ ಡೌಟ್ ಕೂಡ ಇರ್ಬೋದು, ಕನ್ಫ್ಯೂಷನ್ ಕೂಡ ಇರ್ಬೋದು. ಸೊ ಇದ್ರಲ್ಲಿ ಯಾವ್ದಾದ್ರು ಒಂದು ಮಾಡಿದ್ರೆ ಸಾಕು ನೀವು. ಸೊ ಓಕೆನಾ, ನೀವು ಓ ಟಿ ಪಿ ಮುಖಾಂತರನು ಇ ಕೆ ವೈ ಸಿ ಮಾಡ್ಬೋದು, ಬಯೋಮೆಟ್ರಿಕ್ ಮುಖಾಂತರನು ಇ ಕೆ ವೈ ಸಿ ಮಾಡ್ಬೋದು, ಮತ್ತೆ ಫೇಸ್ ಅಥೆಂಟಿಕೇಶನ್ ಮೂಲಕ ಮೂಲಕನೂ ಕೂಡ ನೀವು ಇ ಕೆ ವೈ ಸಿನ ಮಾಡ್ಬೇಕು. ಈ ಮೂರರಲ್ಲಿ ಯಾವ್ದು ನಿಮ್ಗೆ ಈಸಿ ಅದನ್ನ ಅದರಲ್ಲಿ ಒಂದು ಮಾಡಿ. ಈ ಮೂರರಲ್ಲಿ ಒಂದು ಮಾಡಿದ್ರು ಕೂಡ E K Y C update ಆಗುತ್ತೆ. ಎಲ್ಲಾನು ಮಾಡುವಂತ ಅವಶ್ಯಕತೆ ಇಲ್ಲ, ಇದ್ರಲ್ಲಿ ಯಾವ್ದಾದ್ರು ಒಂದು ಮಾಡಿ. ಸೊ ಆದಷ್ಟು ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.